ಚಿಕ್ಕಮಗಳೂರಿನಲ್ಲಿ ಜಿಲ್ಲಾ ಬಂಜಾರ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹೆಚ್ಚಿಸಿ ಸಿ ವರ್ಗದಲ್ಲಿರುವ ಬಂಜಾರ, ಭೋವಿ, ಕೊರಚ, ಕೊರಮ ಸಮುದಾಯದವರಿಗೂ ಶೇಕಡಾ ಆರರಷ್ಟು ಮೀಸಲಾತಿ ನಿಗದಿಗೊಳಿಸಬೇಕು ಎಂದು ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದರು. ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷ ಟಿಎಲ್ ಲಕ್ಷ್ಮಣ್ ನಾಯ್ಕ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸದಾಶಿವ ಆಯೋಗ, ಮಾಧುಸ್ವಾಮಿ ವರದಿ ಹಾಗೂ ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಅಲೆಮಾರಿ ಸಮುದಾಯಗಳಿಗೆ ಪ್ರತ್ಯೇಕ ಮೀಸಲಾತಿ ನಿಗದಿಗೊಳಿಸಿರುವಾಗ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಯಾವುದೇ ದೃಷ್ಟಿಕೋನದಿಂದಲೂ ಹೊಂದಾಣಿಕೆ ಆಗದ ಅಲೆಮಾರಿ ಸಮುದಾಯವನ್ನು ಬಂಜಾರ, ಭೋವಿ, ಕೊರಚ, ಕೊರಮ ಸಮುದಾಯಗಳೊಂದಿಗೆ ಸೇರಿಸಿರುವ ಉದ್ದೇಶವೇನು ಎಂದು ಪ್ರಶ್ನಿಸಿದ ಅವರು, ಹಲವು ಆಯೋಗಗಳ ವರದಿಯಲ್ಲಿ ಶಿಫಾರಸು ಮಾಡಿರುವಂತೆ ಅಲೆಮಾರಿ ಸಮುದಾಯಗಳಿಗೂ ಶೇಕಡಾ ಒಂದರಷ್ಟು ಮೀಸಲಾತಿ ನೀಡಬೇಕು ಎಂದು ಒತ್ತಾಯಿಸಿದರು.
ಸುಮಾರು ಒಂದು ಹದಿನಾರು ಹದಿನೇಳು ವರ್ಷದಿಂದ ನಮಗೆ ಸದಾಶಿವ ಆಯೋಗ ರಚನೆ ಮಾಡಿ ಮಾನ್ಯ ಎಸ್ ಎಂ ಕೃಷ್ಣ ಸರ್ ಅವರ ಕಾಲದಲ್ಲಿ ಸದಾಶಿವ ಆಯೋಗ ನೇಮಕ ಮಾಡಿ ನಮಗೆ ಮೂರು, ಇನ್ನಿತರರಿಗೆ ಒಬ್ಬರಿಗೆ ಐದು, ಇನ್ನೊಬ್ಬರಿಗೆ ಐದೂವರೆ, ಆಮೇಲೆ ಒಂದು ಇತರೆ ಅಂತ ಕೊಟ್ಟಿದ್ದರು ಸರ್. ಅದರ ತದನಂತರ ನಮ್ಮ ಮಾಧುಸ್ವಾಮಿ ಸಮಿತಿ ರಚನೆ ಮಾಡಿ ಜಿಲ್ಲಾ ಇವರು ಎಂಥದ್ದು ರಾಜ್ಯ ಬಿ ಜೆ ಪಿ ಸರ್ಕಾರ ನಮಗೆ ಬ ನಾಲ್ಕು ಜಾತಿ ಲಂಬಾಣಿ, ಭೋವಿ, ಕೊರಮ, ಕೊರಚ ನಮಗೆ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟು ಇನ್ನಿತರ ಜಾತಿಗೆ ಒಬ್ಬರಿಗೆ ಐದು, ಒಬ್ಬರಿಗೆ ಐದೂವರೆ, ಒಬ್ಬರಿಗೆ ಆರು, ಇನ್ನು ಅರ್ಧ ಪರ್ಸೆಂಟ್ ಇನ್ನಿತರ ಜಾತಿಗಳಿಗೆ ಕೊಟ್ಟಿದ್ದರು. ಈಗ ಏನಾಗಿದೆ ಅಂದರೆ ಸರ್, ಈಗ ಈಗೇನು ಮಾಡಿದ್ದಾರೆ, ನಮಗೆ ನಮ್ಮ ಜೊತೆ ಇನ್ನೂ ಐವತ್ತೊಂಬತ್ತು ಜಾತಿ ಸೇರಿಸಿ ಅಂದರೆ ಅರವತ್ತ್ಮೂರು ಜಾತಿಗೆ ಕೇವಲ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ. ಮತ್ತು ಬಾಕಿ ಬಾಕಿ ಅದು ಎರಡು ಪ ಹದಿನೇಳು ಪರ್ಸೆಂಟ್ ಮಾಡಿದ್ದು ಬಿ ಜೆ ಪಿ ಸರ್ಕಾರ ಎರಡು ಪಸ್ಟ್ ಎರಡು ಪರ್ಸೆಂಟ್ ಹೆಚ್ಚು ಮಾಡಿ ನಮಗೆ ನಾಲ್ಕೂವರೆ ಕೊಟ್ಟರು, ಅವರಿಗೆ ಆರು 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 ಐದು ಹನ್ನೊಂದು ಇನ್ನು ಉತ್ತ ಇದರಲ್ಲಿ ಒಂದು ಕೊಟ್ಟಿದ್ದರು. ಈಗ ಏನು ಮಾಡಿದ್ದಾರೆ ಅಂದರೆ ಸರ್, ಈಗ ಅರವತ್ತ್ಮೂರು ಜಾತಿಗೆ ಕೇವಲ ನಾಲ್ಕೂವರೆ ಪರ್ಸೆಂಟ್ ಮಾಡಿದ್ದಾರೆ. ಇದು ತುಂಬ ಅವೈಜ್ಞಾನಿಕ. ಆದ್ದರಿಂದ ನಮ್ಮ ನಮ್ಮ ಸಮಾಜಕ್ಕೆ ಭಾರಿ ಕಷ್ಟ ಇದೆ ಸರ್. ನಮ್ಮ ಜನಾಂಗ ನಾವು ಯಾವ ಪರಿಸ್ಥಿತಿಲಿ ಇದ್ದೀವಿ ಅಂದರೆ, ಇಲ್ಲೇ ದಕ್ಷಿಣ ಕರ್ನಾಟಕದ ಒಂದು ಸ್ವಲ್ಪ ಪರವಾಗಿಲ್ಲ, ಉತ್ತರ ಕರ್ನಾಟಕಕ್ಕೆ ಹೋದರೆ ಮನೆ ಬಾಗಿಲಿಲ್ಲ. ಅವರು ಗುಳೆ ಹೋಗುವಾಗ ಮನೆ ಮನೆ ಬಾಗಿಲಿಗೆ ಗೋಡೆ ಕಟ್ಟಿ ಹೋಗ್ತಾರೆ. ಆ ಪರಿಸ್ಥಿತಿಲಿದ್ದೀವಿ. ಒಬ್ಬರೇ ಒಬ್ಬರು ನಮ್ಮಲ್ಲಿ ನೇರವಾಗಿ I A S ಇಲ್ಲ, I P S ಇಲ್ಲ, ಅಂಥ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನಮ್ಮವ್ರು ಯಾರೂ ಇಲ್ಲ. ಹಾಗೆ ನಮ್ಮ ಪರಿಸ್ಥಿತಿ ಹಾಗೆ ಆಗಿದೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಈಗ ಸರ್ವೆ ನಡೀತಾ ಇದೆ. ಆದ್ರೂ ಈ ಗುಳೆ ಹೋಗೋದ್ರಿಂದ ನಮ್ಮಲ್ಲಿ ಪಕ್ಕಾ ಒಂದು ದತ್ತಾಂಶ ಸಿಗೋದಿಲ್ಲ ಸರ್. ಪಕ್ಕಾ ನಮ್ಮ ಜನಾಂಗದ್ದು ದತ್ತಾಂಶ ಸಿಗೋದಿಲ್ಲ. ಆಮೇಲೆ ಎಲ್ಲ ಹಿಂದಿನಿಂದ ಮಾಡ್ಕೊಂಬಂದಿರೋದೆಲ್ಲ ಅವೈಜ್ಞಾನ ಅವೈಜ್ಞಾನಿಕನೇ, ಯಾವುದು ಸರಿಯಾದ ರೀತಿಯಲ್ಲಿ ಮಾಡಿಲ್ಲ. ಹಾಗಾಗಿ ನಮ್ಮ ಒಂದು ನಾಗ ನಾಲ್ಕು ಜಾತಿಗೆ ನಮಗೆ ಅನ್ಯಾಯ ಆಗಿದೆ. ನಮ್ಮದೇನು ಆಗ್ರಹ ಅಂದರೆ, ನಾಲ್ಕು ಜಾತಿಗೆ ಅಟ್ಲೀಸ್ಟ್ ಆರು ಪರ್ಸೆಂಟ್ ಕೊಡಬೇಕು ಅಂತ ನಮ್ಮ ಆಗ್ರಹ ಸರ್, ನಮ್ಮ ಜನಾಂಗದ ಒಂದು ಇದು. ಹಾಗಾಗಿ ಈ ಒಂದು ಸರ್ಕಾರಕ್ಕೆ ನಮ್ಮ ಸಮಾಜದ ಪರವಾಗಿ, ಜಿಲ್ಲಾ ಬಂಜಾರ ಸಮಾಜದ ಪರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ನಮಗೆ ಅಟ್ಲೀಸ್ಟ್ ಆರು ಪರ್ಸೆಂಟ್ ಆದರೂ ನಾಲ್ಕು ಜಾತಿಗಳಿಗೆ ಕೊಡಬೇಕು ಅಂಥೇಳಿ ಸರ್ಕಾರಕ್ಕೆ ಮನವಿ ಮಾಡಿ ಧನ್ಯವಾದ ಅಂತ ತಿಳಿಸ್ತಾ.
ನಾಗಮೋಹನ್ ದಾಸ್ ವರದಿಯಲ್ಲೇ ತಿಳಿಸಿರುವಂತೆ ಸರ್ಕಾರದ ಕೆಲವು ಇಲಾಖೆಗಳು ಪರಿಶಿಷ್ಟ ಜಾತಿಯ ಅಂಕಿ ಸಂಖ್ಯೆ ನೀಡಿಲ್ಲದಿರುವುದು ಸ್ಪಷ್ಟಪಡಿಸಿದ್ದಾರೆ. ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲವು ಕುಟುಂಬಗಳು ಅಲಭ್ಯ ಇರುವುದರಿಂದ ಸಮೀಕ್ಷೆ ಅಪೂರ್ಣವಾಗಿದೆ ಎಂದು ತಿಳಿಸಿರುವಾಗ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಈ ಅಪೂರ್ಣ ವರದಿಯನ್ನೇ ಬದಲಾವಣೆಯೊಂದಿಗೆ ಕೆಲವು ಸಂಪುಟ ಸಚಿವರುಗಳೊಂದಿಗೆ ರಾಜಿ ಪಂಚಾಯಿತಿ ನಡೆಸಿ ಜಾರಿಗೊಳಿಸಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ ಎಂದರು.
ಬಿ ಜೆ ಪಿ ಸರ್ಕಾರ ಪೂರ್ಣ ತಿರಸ್ಕಾರ ಮಾಡಿಬಿಡ್ತು. ಯಾವುದನ್ನು ಆ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ತೀರ್ಮಾನ ಮಾಡಿ ತಿರಸ್ಕಾರ ಮಾಡಿ ನಮಗೆ ನಾಲ್ಕು ನಾಲ್ಕೂವರೆ ಪರ್ಸೆಂಟು ಮತ್ತು ಇತರ ಸಮಾಜದವರಿಗೂ ಅದು ಸಮನಾಗಿ ಎಲ್ಲ ಹಂಚು ಸರ್. ಈ ಮಧ್ಯೆ ಏನಾಯಿತು, ನಮ್ಮಲ್ಲೇ ಕೆಲವರು ವಿರೋಧ ಪಕ್ಷದಂಥ ಸಿದ್ದರಾಮಯ್ಯನವರೆಲ್ಲ ಏ ಭಾರಿ ಕಡಿಮೆ ಆಯಿತು, ಈ ರೀತಿ ಆಗಲಿಲ್ಲ, ನಿಮಗೆ ಜಾಸ್ತಿ ಕೊಡಬೇಕು ಅಂತ ಹೋರಾಟ ಮಾಡಿ ಆ ಒಂದೇ ಒಂದು ಸ್ಲೋಗನ್ ನೋಡಿಸಿ ಸರ್, ಬಿ ಜೆ ಪಿ ಹಟಾವ್ ತಾಂಡ ಬಚಾವ್.
ತಾಂಡ ಬಚಾವ್
ಈ ಒಂದು ಸ್ಲೋಗನ್ನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮೊಳಗಿ ಸರ್. ನಮ್ಮಲ್ಲಿರ್ತಕ್ಕಂಥ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಮತಗಳು, ನಮ್ಮ ಲಂಬಾಣಿ ಮತಗಳು ಏನಿದ್ದು ನಮ್ಮ ರಾಜ್ಯಾದ್ಯಂತ ಅದೆಲ್ಲ ಪೂರ್ತಿ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಕೊಟ್ಟು ಬಿ ಜೆ ಪಿ ಬುದ್ಧಿ ಕಲಿಸ್ಬೇಕು ಅಂತ. ಆದರೆ ನಿಜವಾಗಿ ಹೇಳ್ಬೇಕಂದ್ರೆ ಆಗ ಮಾಧುಸ್ವಾಮಿ ಅವ್ರು ಏನು ಮಾಡಿದ್ರು, ಈ ಆಯೋಗವನ್ನು ತಿರಸ್ಕಾರ ಮಾಡಿದ ಮೇಲೆ ನಾಲ್ಕೂವರೆ ಪರ್ಸೆಂಟ್ ಕೊಡಬೇಕು ಅಂತ ಇತ್ತಲ್ಲ ಸರ್, ಆ ಅದರೊಳಗೆ ಗೆಜೆಟ್ ನೋಟಿಫಿಕೇಶನ್ ಆಗೋದ್ರೊಳಗೆ ಆ ಸರ್ಕಾರ ಹೋಯಿತು. ಬೊಮ್ಮಾಯಿ ನೇತೃತ್ವ ಸರ್ಕಾರ, ಮಾಧುಸ್ವಾಮಿಯವರು ಆ ನಾಯಕರಾಗಿದ್ದರು. ಅದು ಹೋದ ನಂತರ ಇವರು ಕಾಂಗ್ರೆಸ್ನವರು ಬಂದರು, ಮೂವತ್ತಾರು ಸೀಟ್. ಇವರು ಆ ಹಿಂದಿದ್ದಂಥ ಅದನ್ನು ಬಿಟ್ಟು ಬಿ ಜೆ ಪಿಯವರು ಮಾಡಿರ್ತಕ್ಕಂಥ ತೀರ್ಮಾನವನ್ನು ಬಿಟ್ಟು ಹೊಸದಾಗಿ ಇವರು ನ್ಯಾಯಮೂರ್ತಿ ಈಗಿರ್ತಕ್ಕಂಥ ನಾಗಮೋಹನ್ ದಾಸ್ರವ್ರನ್ನ ನೇಮಕ ಮಾಡಿದರು.
ನಾಗಮೋಹನ್.
ಅದು ಕೇವಲ ಎರಡು ಮೂರು ತಿಂಗಳಲ್ಲಿ ಅವಧಿಯಲ್ಲಿ ತಾವು ಸರ್ವ ಸಮೀಕ್ಷೆಯನ್ನು ಮಾಡಬೇಕು ಅಂತ ಅವ್ರು ಹೇಳಿದರು ಸರ್. ಆದರೆ ಆ ಸಮೀಕ್ಷೆ ಮಾಡೋ ಟೈಮಲ್ಲಿ ತಮ್ಮಲ್ಲಿ ಒಂದು ನಮ್ಮ ಜನಾಂಗ ಏನೈತೆ ಲಂಬಾಣಿ ಜನಾಂಗ, ಉತ್ತರದಲ್ಲಿ ಕಾರ್ಮಿಕರಾಗಿ ಗೋವಾ, ಮಹಾರಾಷ್ಟ್ರ, ಬಾಂಬೆಗೆ ಹೋಗ್ತಾರೆ ಸರ್ ವಲಸೆ. ಮತ್ತು ಈ ಕಡೆ ದಕ್ಷಿಣದಲ್ಲಿ ಕಾಫಿ ತೋಟಕ್ಕೆ ಮತ್ತು ಬೆಂಗಳೂರಿಗೆ ಇತರೆ ಮನೆ ಇತರೆ ಕರ್ತವ್ಯ ಕೆಲಸಕ್ಕೋಸ್ಕರ ಅವ್ರು ಹೋಗ್ತಾರೆ ಸರ್. ಈ ನಮ್ಮವ್ರು ಸಿಗೋದು ವಾರ್ಷಿಕವಾಗಿ ಇಲ್ಲ ಹೊಸ ವರ್ಷದ ಉದಯ ಆಗ್ತಕ್ಕಂಥ ನಮ್ಮ ಯುಗಾದಿಯಲ್ಲಿ ಅಥವಾ ನಮ್ಮ ಅತ್ಯಂತ ಹೆಚ್ಚಿನ ಹಬ್ಬ ವರ್ಷದಲ್ಲಿರ್ತಕ್ಕಂಥ ದೀಪಾವಳಿಯಲ್ಲಿ, ಆ ಎರಡೂ ಭಾಗದಲ್ಲಿ ಇದ್ದಾಗ ಆ ಟೈಮಲ್ಲಿ ಸಮೀಕ್ಷೆ ಮಾಡಿದರು ಸರ್. ಅದನ್ನು ಕೂಡ ನಾವೊಂದು ಮೆಚ್ಚಬೇಕಾಗುತ್ತೆ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಅನೇಕ ಮನೆಯ ಬಾಗಿಲುಗಳನ್ನು ಹಾಕಿದೆ ಅಂತ ವರದಿಯಲ್ಲಿ ಕೊಟ್ಟಿದ್ದೆ ಸರ್. ತಮಗಿದು ಪತ್ರಿಕೆಯನ್ನು ಕೊಟ್ಟಿದೆ, ಇದನ್ನು ತಮ್ಮೊಂದು ಓದುವಷ್ಟು ಸಮಯದ ಅಭಾವದಿಂದ ತಾವೇ ನೋಡ್ಕೊಂಡಿದ್ರಿ ಇದನ್ನೆಲ್ಲ. ಅದನ್ನು ಮೀರಿ ಕೂಡ ಆ ವರದಿಲಿದ್ದರೂ ಕೂಡ ಅದನ್ನು ಯಾವುದೂ ಪರಿಗಣನೆಗೆ ತಗೊಳ್ದಲೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು ಏನು ಕೊಟ್ಟಿದ್ರು ಅದನ್ನು ಬಿಟ್ಟು ಅದನ್ನು ತಿರಸ್ಕಾರ ಮಾಡ್ದಂಗೆ ಇವರು ತಿರಸ್ಕಾರ ಮಾಡಿ ಅದನ್ನ ಬದಿಗಿಟ್ಟು ಈ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅವರ ಕೆಲವು ಸಹೋದ್ಯ ಸಂಪುಟ ಸಹೋದ್ಯೋಗಿಗಳಿಗೆ ರಾಜಿ ಪಂಚಾಯತಿ, ಗುಡ್ಡೆ ಪಂಚಾಯತಿ ಮಾಡಿ ನಮ್ಮ ಸಹೋದರ ಸಮಾಜಗಳಿಗೆ ಕಡಿಮೆ ಕೊಟ್ಟಿದ್ದಂಥ ಅವರಿಗೆ ಆರು ಪರ್ಸೆಂಟು ಎಡಗೈ ಬಲಗೈಗೆ ಆರು ಪರ್ಸೆಂಟ್ ಕೊಟ್ಟರು. ನಮಗೆ ನಾಲ್ಕು ಪರ್ಸೆಂಟು ಮತ್ತು ಒಂದು ಪರ್ಸೆಂಟು ಇವರಿಗೆ ಅಂತ ಫಸ್ಟ್ ತೀರ್ಮಾನ ಮಾಡಿದ್ರು ಅಲೆಮಾರಿಗಳಿಗೆ. ಆದರೆ ಸರ್, ಅಲೆಮಾರಿ ಸಮುದಾಯವನ್ನು, ಅದರಲ್ಲೂ ವಿಶೇಷವಾಗಿ ಬೇಡ ಜಂಗಮರಿರ್ತಕ್ಕಂಥ ಸಮುದಾಯವನ್ನು ಕೂಡ ನಮ್ಮ ಜೊತೆ ಸೇರಿಸಿ, ಲಂಬಾಣಿ, ಕೊರ್ಚ, ಕೊರ್ಮ, ಭೋವಿ ಜೊತೆ ನಾಲ್ಕು ಜೊತೆ ಸೇರಿಸಿ ಅಷ್ಟಕ್ಕೆ ಕೇವಲ ಐದು ಪರ್ಸೆಂಟ್ ಕೊಟ್ಟಿದ್ದೀವಿ ಅಂತ ಹೇಳಿದರು. ಓ, ಐದು ಪರ್ಸೆಂಟ್ ಕೊಟ್ಬಿಟ್ಟಾರೆ, ನಾಲ್ಕೂವರೆ ಪರ್ಸೆಂಟ್ ಜಾಸ್ತಿ ಅಂತ ಹೇಳಿದರೆ ಜನಾಂಗಕ್ಕೆ ಗೊಂದಲ ಮಾಡಿದ್ರು ಸರ್.
ಅರವತ್ತ್ಮೂರು ಜಾತಿ.
ಈ ಜನಾಂಗನ ಈ ಇತರೆ ಅಲೆಮಾರಿಗಳನ್ನು ಕೂಡ ಆ ಪಾಪದವ್ರು ನಮ್ಮ ಜೊತೆ ಸೇರಿಸ್ಬಿಟ್ರು ಸರ್.
ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಬಂಜಾರ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಗಂಗಾಧರ್ ನಾಯ್ಕ್, ತರೀಕೆರೆ ತಾಲೂಕು ಅಧ್ಯಕ್ಷ ಎಚ್ಎಲ್ ಮಂಜುನಾಥ್, ಕಡೂರು ತಾಲೂಕು ಅಧ್ಯಕ್ಷ ಶ್ರೀನಿವಾಸ್ ನಾಯ್ಕ್, ಜಿಲ್ಲಾ ಗೌರವಾಧ್ಯಕ್ಷ ಬಿಟಿ ಗಂಗಾಧರ್ ನಾಯ್ಕ್, ಮುಖಂಡರಾದ ರಾಜನಾಯ್ಕ್ ಇತರರು ಉಪಸ್ಥಿತರಿದ್ದರು.
Isiri Today, voice of democracy.